Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಹರವೆ ದಂಟಿನ ಪಲ್ಯ ಮಾಡಿ ತೋರಿಸ್ತೇನೆ. ಸೊಪ್ಪೆಲ್ಲ ಬೇರೆ ಇಟ್ಕೊಂಡಿದೆ, ಸೊಪ್ಪಿನ ಪದಾರ್ಥ ಮತ್ತೆ ಮಾಡ್ಕಂತೆ. ಫಸ್ಟಿಗೆ ನೋಡಿ ದಂಟಿನ ಒಂದು ಪಲ್ಯ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್ ಇವತ್ತು. ಇದನ್ನೀಗ ಲಾಯ್ಕ್ ಮಾಡಿ ತೊಳ್ಕೊಂಡು ಕತ್ತರಿಸ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಒಂಚೂರು ಎಣ್ಣೆ ಹಾಕಂತೆ ಫಸ್ಟಿಗೆ, ತೆಂಗಿನೆಣ್ಣೆ. ನೋಡಿ ಫ್ರೆಂಡ್ಸ್, ಮೆಣಸು ಒಂದು ಚಮಚ ಉದ್ದಿನಬೇಳೆ, ಅರ್ಧ ಚಮಚ ಮೆಂತೆ, ಒಂದು ಮುಕ್ ಮುಕ್ಕಾಲು ಚಮಚ ಸಾಸಿವೆ, ಬೇವಿನೆಲೆ ಎಲ್ಲ ಹಾಕಂತೆ ಫ್ರೆಂಡ್ಸ್. ಸಾಸಿವೆ ಹೊಟ್ಟಿತಾಯ್ತಲ್ಲ, ಈ ಕೊತ್ತಂಬರಿ ಹಾಕೊಂಡು ಬಿಡುವ. ಕೊತ್ತಂಬರಿ ಲಾಸ್ಟ್ ಹಾಕ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಒಂದು ಕಾಯಿ ಒಂದು ಅರ್ಧ ಒಂದು ಅರ್ಧ ಕಡೆ ತೆಂಗಿನಕಾಯಿ ಹಾಕೊಂಡಿದ್ದೆ. ಇದನ್ನೀಗ ಹರ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಒಂಚೂರು ತೆಂಗಿನೆಣ್ಣೆ ಹಾಕ್ಯಂತ ಇದ್ದೆ, ಹ್ಞೂ ಸಾಸಿವೆ ಹಾಕ್ಯಂತ ಇದ್ದೆ ಒಗ್ಗರಣೆಗೆ. ಫ್ರೆಂಡ್ಸ್, ದಂಟು ಹಾಕೊಂಡಿದ್ದೆ, ಒಂಚೂರು ಬೆಲ್ಲ ಹಾಕೊಂಡಿದ್ದೆ ಫ್ರೆಂಡ್ಸ್, ರುಚಿ ತಕ್ಕಷ್ಟು ಬೆಲ್ಲ. ಉಪ್ಪಿಷ್ಟು ಹಾಕ್ಯಂತ ಇದ್ದೆ, ಒಂಚೂರು ಅರಿಶಿನ, ನೀರು ಹಾಕೊಂಡಿದ್ದೆ ಫ್ರೆಂಡ್ಸ್. ಹೀಗೆ ಮುಚ್ಚಿಟ್ಟುಕೊಂಡು ಬಿಡುವ ಇದನ್ನು. ಈ ಮಸಾಲೆ ಈಗ ಹರ್ಕೊಂಬರ್ತೆ. ಇದು ನೋಡಿ ಫ್ರೆಂಡ್ಸ್, ಮಸಾಲೆ ಇವಾಗ ಇದನ್ನು ಒಂಚೂರು ಹಾಕಂತೆ ಹುಣಸೆ ಹುಳಿ. ಚೂರು ಅದಕ್ಕೆ ಏನು ಹೆಚ್ಚು ಬೇಕಂತಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಂದಾಯಿತು. ಈಗ ಮಸಾಲೆ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಮಗ್ಸ್ಕೊಂಡು ಮತ್ತೆ ನೀರು ಬೇಕಾದ್ರೆ ಹಾಕೊಂಬ. ಮಿಕ್ಸಿ ತೊಳೆದ ನೀರು ಹಾಕೊಂಡು ಬಿಡ್ತೈತೆ. ಒಂಚೂರು ಬೇವಿನೆಲ್ಲ ಹಾಕಿಬಿಡ್ತೈತೆ ಫ್ರೆಂಡ್ಸ್. ಆಗಿ ಹೋಯ್ತು ಪಲ್ಯ. ಇದನ್ನು ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಹರವೆ ದಂಟಿನ ಪಲ್ಯ ರೆಡಿಯಾಗಿದೆ. ನಮಗೆ ಬಾಯಿ ರುಚಿ ಇಲ್ಲದೆ ಇರುವಾಗೆಲ್ಲ ಸ್ವಲ್ಪ ಉಪ್ಪು ಹುಳಿ ಹುಳಿ ಸಿಹಿ ಸಿಹಿ ಆಗಿ ತುಂಬ ರುಚಿ ಆಗುತ್ತೆ ಫ್ರೆಂಡ್ಸ್ ಇದು. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.